ನಮಸ್ಕಾರ ಎಲ್ರಿಗೂ, A J Reviews Kannada YouTube ಚಾನಲ್ಗೆ ಮತ್ತೆ ಸ್ವಾಗತ. ಇವತ್ತು ನಾವು ಒಂದು ಸೂಪರ್ ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ಮಾತಾಡ್ತೀನಿ. ಮಹಾಭಾರತ ಅಂದ್ರೆ ಯುಗ ಯುಗಾಂತರಗಳಿಂದ ನಾವು ಕೇಳ್ಕೊಂಡು ಬಂದಿರೋ ಒಂದು ಅದ್ಭುತವಾದಂತ ಕತೆ. ಆದ್ರೆ Netflix ನಲ್ಲಿ ಬಂದಿರೋ ಹೊಸ ಆನಿಮೇಟೆಡ್ Kurukshetra Webseries ಇದನ್ನ ಯಾವ ರೀತಿ ಹೊಸ ಆಯಾಮಕ್ಕೆ ತೆಗೆದುಕೊಂಡು ಹೋಗಿದೆ ಅಂತ ನೋಡೋಣ ಬನ್ನಿ. ಇನ್ನು ಆನಿಮೇಟೆಡ್ Kurukshetra ಅಂದ್ರೆ ಏನು? ಇದು ಮಹಾಭಾರತದ ಪ್ರಮುಖ ಘಟನೆಗಳನ್ನ ಆಧರಿಸಿ ಮಾಡಿರೋ ಒಂದು ಆನಿಮೇಷನ್ ಸೀರೀಸ್. ಪಾಂಡವರು, ಕೌರವರು, ಶ್ರೀಕೃಷ್ಣ, ದ್ರೌಪದಿ ನಮಗೆಲ್ಲ ಪರಿಚಿತವಾಗಿರೋ ಪಾತ್ರಗಳು. ಆದ್ರೆ ಈ ಸೀರೀಸ್ ನಲ್ಲಿ ಇವರನ್ನ ಯಾವ ರೀತಿ ಪ್ರೆಸೆಂಟ್ ಮಾಡಿದ್ದಾರೆ ಅನ್ನೋದೇ ವಿಶೇಷ. ಇದು Netflix ನಲ್ಲಿ ಕನ್ನಡ ಆಡಿಯೋ ಜೊತೆ ಲಭ್ಯವಿದೆ. ಕನ್ನಡ ಡಬ್ಬಿಂಗ್ ಹೇಗಿದೆ, ಕತೆ ಹೇಳುವ ಶೈಲಿ ಹೇಗಿದೆ ಅಂತ ಎಲ್ಲವನ್ನ ವಿವರವಾಗಿ ಮಾತಾಡೋಣ. ಮೊದಲಿಗೆ ಮಾತನಾಡೋಣ ಆನಿಮೇಷನ್ ಬಗ್ಗೆ. ಈ ಸೀರೀಸ್ ನಲ್ಲಿ ಆನಿಮೇಷನ್ ಕ್ವಾಲಿಟಿ ಅಷ್ಟೊಂದು ನನ್ಗೆ ಇಷ್ಟವಾಗಿಲ್ಲ. ಏನೋ ಅದು ಬಿಟ್ಬಿಟ್ಟು ಕ್ಯಾರೆಕ್ಟರ್ ಡಿಸೈನ್, ಬ್ಯಾಕ್ಗ್ರೌಂಡ್, ಫೈಟ್ ಸೀನ್ಗಳು ಎಲ್ಲವೂ ಬಹಳ ನೀಟಾಗಿ ಬಂದಿದೆ. ಮಕ್ಕಳಿಗೆ ಮಾತ್ರವಲ್ಲ, ದೊಡ್ಡವರಿಗೂ ಕೂಡ ಕೆಲವೊಂದು ದೃಶ್ಯಗಳು ಕಣ್ಮನ ಸೆಳೆಯುವಂತಿದೆ. ಅದರಲ್ಲೂ ಯುದ್ಧ ಸನ್ನಿವೇಶಗಳು, ಅಸ್ತ್ರಗಳ ಪ್ರಯೋಗ, ದೈವಿಕ ಶಕ್ತಿಗಳ ಪ್ರದರ್ಶನ ಇವೆಲ್ಲವನ್ನು ಆನಿಮೇಷನ್ ಮೂಲಕ ಬಹಳ ಎಫೆಕ್ಟಿವ್ ಆಗಿ ತೋರಿಸಿದ್ದಾರೆ. ಪ್ರತಿಯೊಂದು ಫ್ರೇಮ್ ಕೂಡ ಕತೆಗೆ ಪೂರಕವಾಗಿದೆ ಅಂತ ಹೇಳ್ಬೋದು. ಇನ್ನು ಕಥೆಯ ವಿಷಯಕ್ಕೆ ಬಂದ್ರೆ ಮಹಾಭಾರತದ ಪ್ರಮುಖ ಘಟನೆಗಳನ್ನ ಈ ಸೀರೀಸ್ ನಲ್ಲಿ ಸರಳವಾಗಿ ಮತ್ತು ಪರಿಣಾಮಕಾರಿಯಾಗಿ ಹೇಳಿದ್ದಾರೆ. ದ್ಯೂತ, ದ್ರೌಪದಿ ವಸ್ತ್ರಾಪಹರಣ, ಲಕ್ಷ್ಮಣ ಗ್ರಹ ಅಜ್ಞಾತವಾಸ, Kurukshetra ಯುದ್ಧದ ವಿವಿಧ ಹಂತಗಳು ಇವೆಲ್ಲವನ್ನ ಚೆನ್ನಾಗಿ ಕಟ್ಟಿಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಮುಖ್ಯವಾಗಿ ಪ್ರತಿ ಪಾತ್ರದ ಭಾವನೆಗಳು, ಅವರ ನಿರ್ಧಾರಗಳು, ಅವರ ಹಿಂದಿನ ಕಾರಣಗಳನ್ನ ಆನಿಮೇಷನ್ ಮೂಲಕ ಅರ್ಥ ಮಾಡಿಸಲು ಪ್ರಯತ್ನಿಸಿದ್ದಾರೆ. ಕೃಷ್ಣನ ಪಾತ್ರದ ನಿರೂಪಣೆ ವಿಶೇಷವಾಗಿ ಗಮನ ಸೆಳೆಯುತ್ತದೆ. ಧರ್ಮ ಅಧರ್ಮಗಳ ನಡುವಿನ ಸಂಘರ್ಷವನ್ನ ಸ್ಪಷ್ಟವಾಗಿ ತೋರಿಸಿದ್ದಾರೆ. ಇನ್ನೊಂದು ಪ್ರಮುಖ ಅಂಶ ಅಂದ್ರೆ ಕನ್ನಡ ಡಬ್ಬಿಂಗ್. ಈ ಸೀರೀಸ್ನ ಕನ್ನಡ ಡಬ್ಬಿಂಗ್ ಬಹಳ ಚೆನ್ನಾಗಿದೆ ಅಂತ ಹೇಳ್ಬೋದು. ಧ್ವನಿ ಕಲಾವಿದರು ಪಾತ್ರಗಳಿಗೆ ಸರಿಯಾದ ಧ್ವನಿಯನ್ನ ನೀಡಿದ್ದಾರೆ. ಭಾವನೆಗಳನ್ನ ಸರಿಯಾಗಿ ಅಭಿವ್ಯಕ್ತಪಡಿಸಿದ್ದಾರೆ. ಸಂಭಾಷಣೆಗಳು ಕೂಡ ಬಹಳ ಸಹಜವಾಗಿದೆ. ಮಕ್ಕಳಿಗಂತೂ ಇದು ಮಹಾಭಾರತ ಕಥೆಗಳನ್ನ ಕನ್ನಡದಲ್ಲಿ ಅರ್ಥ ಮಾಡಿಕೊಳ್ಳಲು ಒಂದು ಉತ್ತಮ ಅವಕಾಶ ಅಂತ ಹೇಳ್ಬೋದು. ಒಟ್ಟಾರೆ ಡಬ್ಬಿಂಗ್ ಟೀಮ್ನ ಕೆಲಸ ಮೆಚ್ಚುವಂತಿದೆ. ಈಗ ಪ್ಲಸ್ ಪಾಯಿಂಟ್ಸ್ ಬಗ್ಗೆ ಮಾತಾಡೋಣ. ಒಂದು, ಸರಳ ಮತ್ತು ಸುಲಭವಾಗಿ ಅರ್ಥವಾಗುವ ಒಂದು ನಿರೂಪಣೆ. ಇನ್ನೊಂದು, ಅತ್ಯುತ್ತಮ ಕನ್ನಡ ಡಬ್ಬಿಂಗ್ ಮತ್ತು ಧ್ವನಿ ಕಲಾವಿದರು. ಮಕ್ಕಳಿಗೆ ಮಹಾಭಾರತದ ಪರಿಚಯಕ್ಕೆ ಒಂದು ಉತ್ತಮ ವೇದಿಕೆ. ಇನ್ನು ಮೈನಸ್ ಪಾಯಿಂಟ್ಸ್ ಅಂತ ಹೇಳಿದ್ರೆ ಆನಿಮೇಷನ್. ಆನಿಮೇಷನ್ ಸ್ವಲ್ಪ ಇನ್ನೂ ಸ್ವಲ್ಪ ಇಂಪ್ರೂವ್ ಮಾಡಬಹುದು ಮತ್ತು ಕೆಲವು ಪಾತ್ರಗಳನ್ನ ಇನ್ನಷ್ಟು ಆಳವಾಗಿ ತೋರಿಸಬಹುದಿತ್ತು.
ಅಂದ್ರೆ ಕರ್ಣನ ಪಾತ್ರದ ಬಗ್ಗೆ ಉದಾಹರಣೆಗೆ. ಇನ್ನು ಮಹಾಭಾರತದ ಪೂರ್ಣ ಕಥೆಯನ್ನ ಒಂದೇ ಸೀಸನ್ ನಲ್ಲಿ ತೋರಿಸಲು ಸ್ವಲ್ಪ ವೇಗವಾಗಿ ಸಾಗಿದಂತೆ ಅನ್ನಿಸ್ತು. ಹೆಚ್ಚಿನ ಸೀಸನ್ಗಳು ಬರಬಹುದು ಅಂತ ನಿರೀಕ್ಷಿಸಬಹುದು. ಈ ಸೀರೀಸ್ ಯಾರಿಗೆ ಸೂಕ್ತ? ಮಹಾಭಾರತ ಕಥೆಗಳನ್ನ ಸುಲಭವಾಗಿ ಅರ್ಥ ಮಾಡಿಕೊಳ್ಳಬೇಕು ಅನ್ನೋ ಮಕ್ಕಳಿಗೆ, ಅನಿಮೇಷನ್ ಇಷ್ಟಪಡುವವರಿಗೆ, ಹೊಸ ದೃಷ್ಟಿಕೋನದಿಂದ ಮಹಾಭಾರತವನ್ನ ನೋಡಲು ಬಯಸುವವರಿಗೆ, ಕನ್ನಡದಲ್ಲಿ ಗುಣಮಟ್ಟದ ಕಂಟೆಂಟ್ ನೋಡಲು ಬಯಸುವವರಿಗೆ, ಒಟ್ಟಾರೆ ಇದು ಕುಟುಂಬ ಸಮೇತ ನೋಡಬಹುದಾದ ಒಂದು ಮನರಂಜನಾತ್ಮಕ ಸೀರೀಸ್ ಅಂತ ಹೇಳ್ಬಹುದು. ಅನಿಮೇಟೆಡ್ Kurukshetra ಸೀರೀಸ್ಗೆ ನಾನು ಐದಕ್ಕೆ ಫೋರ್ ಸ್ಟಾರ್ ರೇಟಿಂಗ್ ಕೊಡ್ತೀನಿ. ಇದು ಮಹಾಭಾರತದ ಕಥೆಯನ್ನ ಹೊಸ ತಲೆಮಾರಿಗೆ ಪರಿಚಯಿಸಲು ಒಂದು ಉತ್ತಮ ಪ್ರಯತ್ನ. ಕತೆ ಹೇಳುವ ಶೈಲಿ, ಕನ್ನಡ ಡಬ್ಬಿಂಗ್ ಎಲ್ಲವೂ ಮೆಚ್ಚುವಂತಿದೆ. ಖಂಡಿತವಾಗಿಯೂ ಒಂದು ಸಲ ನೋಡಲೇಬೇಕಾದ ಸೀರೀಸ್ ಇದು. ನೀವು ನೋಡಿದ್ರೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಾರ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.